ಎಸ್
ನಮಸ್ಕಾರ ಎಲ್ರಿಗೂ ಕೂಡ. ಸೊ ಈ ರೀತಿ ಒಂದು ಬಸ್ಸಿನ ವ್ಯವಸ್ಥೆ ಇರ್ತದ. ಸೊ ಈ ಬಸ್ಸು ಏಕ್ತಾ ನಗರ್ ಅಂತ ಹೇಳಿ ಇದನ್ನ ಕರೀತಾರೆ. ಸೊ ಎಲ್ಲಾ ಕಡೆಗೂ ಕೂಡ ಈ ಬಸ್ಸು ಕಂಟಿನ್ಯೂಸ್ ಆಗಿ ಓಡಾಡ್ತಾ ಇರ್ತದ.
Sarvartha
so ಬಹಳಷ್ಟು ಯಾತ್ರಿಕರು ಕೂಡ ಇದ್ರೊಳಗೆ ಈಗ ಇನ್ಮೇಲೆ ಹತ್ತುತ್ತಾರೆ. ಸೊ ಬೇರೆ ಬೇರೆ ಊರುಗಳಿಂದ ಅಲ್ಲೇ ಇಲ್ಲೇ ಎಲ್ಲಾ ಕಡೆ ಬರ್ತಾರ.
Park and Ekta mall के लिए यहाँ उतरना है।
ಸೊ ಈ ರೀತಿಯಾಗಿ ಏಕ್ತಾ ಮಾರ್ಗ ಮತ್ತು ಬೇರೆ ಬೇರೆ ಸ್ಟಾಪ್ಗಳಿದೆ. ಸೊ ಎಲ್ಲಾ ಯಾತ್ರಿಕರು ಕೂಡ ಹತ್ತುತ್ತಾರೆ, ಇಳಿತಾರೆ.
food and nutritious complex, food and nutrition complex ಅಂತ.
so ಇದೆಲ್ಲಾನು ಆಗ್ತದೆ
ಅಲ್ಲೆಲ್ಲ ಊಟ ವ್ಯವಸ್ಥೆ ಇದ್ದವ್ರಿಗೆ ಊಟ ಗೀಟ ಮಾಡ್ಬೇಕು ಅನ್ನೋರ್ಗೆ ಅಲ್ಲಿ. ಎಲ್ಲೋದ್ರು ಪಾಪ?
ಇಲ್ಲಿ.
ಇಲ್ಲಿ ಬಂದ್ರು.
ಸೊ ನಾವು ಈ ರೀತಿ ಬಸ್ನ ಮೂಲಕವಾಗಿ ಆ ಏಕ್ತಾ ಮಾರ್ಗಕ್ಕೆ ಮತ್ತ ಇದನ್ನ ಏಕ್ತಾ ನಗರ ಅಂತಾನೆ ಕರೀತಾರ. ಬಹಳ ಚಂದ ಒಂದು ಸೊಸೈಟಿ ಮಾಡ್ದಂಗ್ ಮಾಡಿಬಿಟ್ಟಾರೆ ಇದನ್ನ. ಸೊ ಹಿಂಗಾಗಿ ಇದು ನಿಮ್ಗ ಮಕ್ಕಳಿಗೆ ಎಲ್ಲ ನೋಡ್ಲಿಕ್ಕೆ ಮಾಡ್ಲಿಕ್ಕೆ ನೋಡ್ರಿ ಎಲ್ಲಾ ಕಡೆ ಯಾತ್ರಿಕರು.
ನೋಡ್ರಿ ಎಷ್ಟು ಜನ ಹತ್ತಿದ್ರಂತಂದ್ರ ಎಲ್ಲ
ಸೊ ಇದೆಲ್ಲರೂ ನಿಮಗ ಹತ್ಲಿಕ್ಕೆ ಮಾಡ್ತಾರೆ.
ಬಹಳ ಹೆಲ್ಪ್ ಆಗ್ತದೆ ಎಲ್ಲಾರ್ಗು.
ಹೌದು, ಬಹಳ ಚಂದ ಅದ.
ನೋಡ್ಲಿಕ್ ಬರ್ಬೇಕು ಅನ್ನೋರಿಗೆ ಪ್ರತಿಯೊಬ್ಬ
ಸೊ ಅವಶ್ಯವಾಗಿ ನೀವು ಗುಜರಾತ್ಗೆ ಬಂದ್ರಿ ಅಂತಂದ್ರ ಈ ಒಂದು ಭಾವೈಕ್ಯತೆಯ ಒಂದು ನಾಡು ಅಂತಾನೆ ಕರಿಬಹುದು.
ನಾ ಅಲ್ಲ ಹೇಳ್ಬೇಕು, ಪ್ರತಿಯೊಬ್ಬ ಆ ಪ್ರತಿಯೊಬ್ಬ ಏನಂತ ಹೇಳ್ತಾರ
ಭಾರತೀಯರು ಹೆಮ್ಮೆಯಿಂದ ನೋಡ್ಬೇಕಾದಂತಹ ಒಂದು ಪ್ರತಿಮೆ. ಯಾಕಂದ್ರೆ ಒಂದು ಹೊಸ ಸೊಸೈಟಿ, ಒಂದು ಹೊಸ ಸಿಟಿ ಅಂತಾನೆ ಹೇಳ್ಬೋದು ನಾವಿಲ್ಲಿ.
ಅಂದ್ರ ಆಲ್ ಕ್ಲಾಸ್ ಅಂದ್ರೆ ಪ್ರತಿಯೊಂದು ಕ್ಲಾಸ್ನವರು ಈಸಿಲಿ ನೋಡ್ಬೋದು.
ಬಂದ ನೋಡ್ಬೋದು ನೋಡ್ಬೋದು.
That's what ಯುನಿಟಿ ಅಂತ ಹೇಳಿದ್ದು.
ಹೌದು ಹೌದು,
ಪ್ರತಿಯೊಬ್ರು ನೋಡ್ಬೋದು ನೋಡ್ಬೋದು ನೀವು ಇಲ್ಲಿ ಎಲ್ಲಾ ಜನರು ಇದ್ದಾರೆ, ಎಲ್ಲಾ ತರದ ಜನರು. ಸೊ ಪ್ರತಿಯೊಬ್ರಿಗೂ ಅನುಕೂಲ ಆಗುವಂಗ ಮಾಡ್ಯಾರ.
ಟೀಕೆ ಆನ್ ಅದ.
ಇದನ್ನ ಆನ್ ಅದನ್ನ ಇಲ್ಲ ಹೋಗಂಗಾರಿ ಇಲ್ಲೇ ಇದಾರ ನೋಡು.
ಓ ಸೂಪರ್
ಬಹಳ ಚಂದದ, ಪ್ರತಿಯೊಬ್ರು ನೋಡ್ಲೇಬೇಕಾದಂತಹ ಆ ಒಂದು ಭಾರತದ ಶ್ರೇಷ್ಠ ಭಾರತದ ಮತ್ತೊಂದು
ಉದಾಹರಣೆ.
ಉದಾಹರಣೆ.